ಸ್ನೇಹಿತರ ನಿಮಗೆ ನಿಮಗೆ ಕಾಣಿಸ್ತಾ ಇರ್ಬೋದು ಯಾವ ರೀತಿ ಆ ಧ್ವಜವನ್ನ ತಿರ್ಚಿದಾರೆ ಯಾವ ರೀತಿ ಆ ಇಡೀ ತ್ರಿವರ್ಣ ಧ್ವಜವನ್ನ ಆರಿಸುವಂತದ್ದೇನಿದೆ ಅದು ಯಾವ ರೀತಿ ನಿಮಗ್ ಕಾಣಿಸ್ತಿದೆ ನೀವೆಲ್ರೂ ಕೂಡ ನೋಡಿ ಅದನ್ನ ನೀವು ಇಂಡಿಯನ್ಸ್ ಅಲ್ವಾ ಇಂಡಿಯನ್ ಫ್ಲಾಗ್ ಯಾವ್ದು ನೀವು ಹೇಳಿ ಇಂಡಿಯನ್ ಫ್ಲಾಗ್ ಯಾವ್ದು ಅದು ಅದು ಇಂಡಿಯನ್ ಫ್ಲಾಗ್ ಏನು ಫ್ಲಾಗ್ ಅದು ಭಾರತದ ತ್ರಿವರ್ಣ ಧ್ವಜದ ಮೇಲೆ ಆ ರೀತಿ ಬರಿಬೋದಾ ವಿ ಆರ್ ಇಂಡಿಯನ್ಸ್ ಅಲ್ವಾ ಹೇಳಿ ಆ ಧ್ವಜದ ಮೇಲೆ ಆ ರೀತಿ ಕೇಸರಿ ಬಿಳಿ ಹಸಿರು ಅಂತ ಹೇಳ್ಕೊಡ್ತಾರೆ ಯಾವ ಬಣ್ಣ ಅದು ಯಾವ ಧ್ವಜ ಅದು ಇಂಡಿಯನ್ ಫ್ಲಾಗ್ ಅಲ್ವಾ ಅದು ಇಂಡಿಯನ್ ಫ್ಲಾಗ್ ಅಲ್ಲಿ ಅಶೋಕ ಚಕ್ರ ತಾನೇ ಇರ್ಬೇಕು ಆ ರೀತಿ ತಿರ್ಚಿ ಆರಿಸಿರೋದು ಸರಿನಾ ಈಗ ಇಂಡಿಯನ್ ಫ್ಲಾಗ್ ಮೇಲೆ ಆ ರೀತಿ ಅಶೋಕ ಚಕ್ರದ ಬದಲು ಆ ರೀತಿ ಬರ್ದ ಹಾಕೋದು ಸರಿನಾ ನಾಳೆ ಅಲ್ಲಿ ಬೇರೆ ಯಾರು ಬೇರೆ ಬೇರೆ ಏನಾರು ಇರ್ಲಿ ತಪ್ಪ ತಪ್ಪ ಅದು ನಾನ್ ಕೇಳೋದು ಫ್ಲಾಗ್ ಮೇಲೆ ಫ್ಲ್ಯಾಗಿಗೆ ತಗಸ್ಬೇಕು ಅಂತ ಅದಕ್ಕೆ ಅಲ್ಲ ತಗಸ್ಬೇಕು ಯಾಕಿರೋದು ಯಾರು ಹಾಕಿರೋದು ಯಾರು ಅಲ್ಲ ಇರಲಿ ಹಬ್ಬ ಇದ್ರೂನು ಹಬ್ಬದ ಹಬ್ಬದಲ್ಲಿ ನಿಮಗೆ ನಿಮ್ಮದೇ ಧಾರ್ಮಿಕ ಧ್ವಜ ಇದೆಯೋ ಅಲ್ವೋ ಇಸ್ಲಾಮಿಕ್ ಧ್ವಜ ಇದೆಯೋ ಅಲ್ವೋ ಇಸ್ಲಾಮಿಕ್ ಧ್ವಜವನ್ನ ಹಾಕಿ ನಾನ್ ಕೇಳ್ತಾಯಿರೋದು ನೀವು ಭಾರತೀಯರೇ ಭಾರತೀಯ ಧ್ವಜವನ್ನ ಎಲ್ರೂ ಈ ರೀತಿ ಬಳಸ್ಕೊಳ್ತಾ ಹೋದ್ರೆ ನಾಳೆ ಏನಾಗುತ್ತೆ ನೀವ್ ಹೇಳಿ ನಾಳೆ ಇನ್ನೊಬ್ರು ಬಂದು ಬೇರೆ ಏನೋ ಬರೀತಾರೆ ಹಾಗೇನಾಗುತ್ತೆ ತಗಸಿ ಬೇಗ ತಗಸಿ ಅದನ್ನ ದೇವರ ಬೋಧ್ನೆ ನಾಳೆ ಇನ್ ಕೆಲವರು ಇನ್ನೇನೋ ಬರೀತಾರೆ ಫ್ಲಾಗ್ ಮೇಲೆ ಭಾರತೀಯರೇ ಅದು ದೇವ್ರ ಬೋಧನೆ ದೇವರ ಬೋಧ್ನೆ ಅಂದ್ರೆ ಅದು ದೇವರನ್ನ ಇಡೀ ಎಲ್ರು ಒಪ್ತಾರ ಭಾರತದಲ್ಲಿ ಮುಸ್ಲಿಂ ಮಾತ್ರ ಹೋಗ್ತೀರಾ ಹಾಗಾಗಿ ಹಂಗಲ್ಲ ಹಂಗಲ್ಲ ನೋಡಿ ಪೂಜೆ ಮಾಡುದು ಈಗ ಮೇಡಮ್ ನೋಡಿ ಇವರು ದೇವ್ರ ಬೋಧನೆ ನಿಮಗೆ ಎರಡ್ ಸಾವಿರದ ಇಪ್ಪತ್ ಎರಡ್ ಸಾವಿರದ ಎರಡರಲ್ಲಿ ಧ್ವಜ ಸಂಹಿತೆ ಅಂತ ಬಂತು ಇಮಿಡಿಯೇಟ್ ತಗ್ಸಿ ಅದನ್ನ ಮೇಡಮ್ ನಿಂತು ನೀವೇ ಅದನ್ನ ಇದ್ ಮಾಡಿ ಅದನ್ನ ವಶಕ್ ತಗೋಬಿಡಿ ಆ ಫ್ಲಾಗ್ ವಶಕ್ ತಗೊಳ್ಳಿ ಆ ಫ್ಲಾಗ್ ತಗೊಳ್ಳಿ ಅದನ್ನ ಕೊಡ್ತೀವಿ ಮುಂದಿನ ಸ್ಟೇಷನ್ ಕೊಳ್ಳನಾ ಯಾವ ಆಗುತ್ತೆ ಅದು ಇದು ಈ ಫಸ್ಟ್ ಟೈಮ್ ಅಲ್ಲ ಇಲ್ಲಿ ನೋಡಿ ಎಷ್ಟು ಸಲ ಇಶ್ಯೂ ಆಗಿದೆ ಇದು ಈ ಹರಂ کرنے والی ತಸ್ವಿರ್ ಆಪಕೋ دکھاتا ಏನಾದರೂ ಏನಕ್ಕೆ ಬ್ಯಾಂಕ್ ಕಚೇರಿ ಯಾಾ ಮಾಹಿತಿ ಆಪಕೇ ಬಳಿ ಆ ಹಾಕ್ಬಾರ್ದು ಅಂತ ಎಷ್ಟು ಬಾರಿ ಆದ್ರೂ ಕೂಡ ಮತ್ತೆ ಮತ್ತೆ ಹಾಕ್ತೀರಿ ನೀವು ಅದ್ರ ಉದ್ದೇಶ ಏನು ಈಗ ಇಂಡಿಯನ್ ಈಗ ನಾವು ಕೇಳೋದು ಇಂಡಿಯನ್ ಫ್ಲಾಗ್ ಮೇಲೆ ಆ ರೀತಿ ಬರೆಯೋ ಉದ್ದೇಶ ಏನು ದೇವ್ರ ಬೋಧನೆ ಭಾರತದ ಮೇಲೆ ಯಾಕೆ ಯಾರು ಹೇಳ್ತೀರಾ ಇಂಡಿಯನ್ ಎಲ್ರು ಕೂಡ ಅಲ್ಲ ನೀವು ಈಗ ನಾಳೆ ನಾಳೆ ಅದೇ ಫ್ಲಾಗ್ ಮೇಲೆ ರಾಮನ್ ಹಾಕೊಂಡ್ರೆ ಒಪ್ಕೊಂತೀರಾ ನೀವು ಇಂಡಿಯನ್ಸ್ ಎಲ್ರು ಕೂಡ ಭಾರತಕ್ಕೆ ಮತ್ತು ಸಂವಿಧಾನಕ್ಕೆ ಪೂರಕವಾಗಿರ್ಬೇಕು ಇಸ್ಲಾಂದಲ್ಲ ಇಸ್ಲಾಂದು ಈಗ ನಾವು ಕೇಳಿ ಈಗ ಅದ್ರ ಮೇಲೆ ಬರ್ದಿರೋದು ಇಸ್ಲಾಂದ ಅಥವಾ ಭಾರತದ್ದು ತಗಿರಿ ಅದನ್ನ ಅಂತ ಅಂದ್ರೆ ತಗಸ್ತೀನಿ ಅಂತ ಹೇಳ್ತಿದ್ರೆ ಆ ಸ್ಪಾಟ್ ಅಲ್ಲಿ ತಗಿರಿ ಅದನ್ನ ಹುಡುಗರು ಇಮಿಡಿಯೇಟ್ ತೆಗ್ದು ಅದನ್ನ ಹ್ಯಾಂಡ್ ಓವರ್ ಮಾಡಿ ಸ್ಟೇಷನ್ ಹ್ಯಾಂಡ್ ಓವರ್ ಮಾಡಿ ಸ್ನೇಹಿತರ ನಿಮಗೆ ಕಾಣಿಸ್ತಾ ಇರ್ಬೋದು ಧ್ವಜ ಈ ಧ್ವಜ ಏನಿದೆ ಇಡೀ ಭಾರತವನ್ನು ನಾವು ಇಸ್ಲಾಮೀಕರಣ ಮಾಡ್ತೀವಿ ಅನ್ನೋ ಏನು ಆ ಇದಿದೆ ಮನಸ್ಥಿತಿ ಇದೆ ಮಾನಸಿಕತೆ ಇದೆ ಈ ಮಾನಸಿಕತೆಯನ್ನೇ ನಾವು ಇವತ್ತು ತೋರಿಸ್ತಾ ಇದೀವಿ ಭಾರತದ ತ್ರಿವರ್ಣ ಧ್ವಜದ ಮೇಲೆ ತಲ್ವಾರ್ ಹಾಕಿ ಅವರ ಕಲ್ಮ ಅಂತ ಏನು ಕರಿತೀವಿ ಇಡೀ ಕಲ್ಮವನ್ನು ನೀವು ಅದನ್ನು ಸೂಕ್ಷ್ಮವಾಗಿ ಗಮನಿಸಬಹುದು ನಿಮಗೆ ಅದು ಕಾಣುತ್ತೆ ಭಾರತದ ತ್ರಿವರ್ಣ ಧ್ವಜದ ಮೇಲೆ ಈ ರೀತಿ ಮಾಡಿ ನಮ್ಮ ತ್ರಿವರ್ಣ ಧ್ವಜವನ್ನ ಅಪಮಾನ ಮಾಡುವಂತೇನಿದೆ ಇದನ್ನ ಇಲ್ಲಿಯ ಹಿಂದೂಗಳು ಯಾರು ಕೂಡ ಕೇಳೋದಿಲ್ಲ ನೀವು ಇಡೀ ಭಾರತವನ್ನು ಇಸ್ಲಾಮೀಕರಣ ಮಾಡ್ತೀವಿ ಅನ್ನೋ ಮಾನಸಿಕತೆ ಏನಿದೆ ಅದೇ ಮಾನಸಿಕತೆಯಲ್ಲಿ ಈ ಧ್ವಜವನ್ನ ಹಾಕಿರ್ತಕ್ಕಂಥದ್ದು ನೀವು ನೋಡಿ ಸೂಕ್ಷ್ಮವಾಗಿ ಗಮನಿಸಬಹುದು ಈಗ ನಿಮಗೆ ಕಾಣುತ್ತೆ ಭಾರತದ ತ್ರಿವರ್ಣ ಧ್ವಜದ ಮೇಲೆ ಯಾವ ರೀತಿ ಅವರು ಅವರ ಕಲ್ಮವನ್ನ ಅಂದ್ರೆ ತಲ್ವಾರುಗಳನ್ನ ಹಾಕಿ ಇಡೀ ಅಶೋಕ ಚಕ್ರ ಏನ್ ಬರುತ್ತೆ ಆ ಅಶೋಕ ಚಕ್ರದ ಜಾಗದಲ್ಲಿ ಅವ್ರು ಯಾವ ರೀತಿ ಇದನ್ನ ಮಾಡ್ತಿದ್ರು ಾರೆ ಯಾವ ರೀತಿ ಇದನ್ನ ಪ್ರದರ್ಶನ ಮಾಡ್ತಿದ್ದಾರೆ ಅನ್ನೋದನ್ನ ನೀವೆಲ್ರು ನೋಡ್ಬೋದು Terima okay.